ಹಾಯ್, RCB cup ಹೊಡೀತು ಅಂತ ನಮ್ಮ ಹುಡುಗರೆಲ್ಲ ಚಿಕನ್ ಊಟ ಹಾಕ್ಸಿದ್ದಾರೆ ಹುಡುಗರಿಗೆಲ್ಲ. ಇದು ಯಾವುದೇ ನಾವು ಮ್ಯಾಚು ಗೆದ್ಬಿಟ್ವಿ ಅನ್ನೋ ದುರಹಂಕಾರಕ್ಕೂ ಅಲ್ಲ, ಅವ್ರನ್ನ ಸೋಲ್ಸಿದ್ವಿ ಅನ್ನೋ ಅಹಂಕಾರಕ್ಕೂ ಅಲ್ಲ. 18 ವರ್ಷ ಒಬ್ಬ ತಾಯಿ ಮಗನ್ನ ಕಳ್ಕೊಂಡಿರೋದು ಅಥವಾ ಒಬ್ಬ ಮಗ ತಾಯಿನ ಕಳ್ಕೊಂಡಿರೋದು, ಅದು 18 ವರ್ಷ ಆದಮೇಲೆ ಅವರಿಬ್ಬರು ಎದುರುಗಡೆ ಸಿಕ್ಕಾಗ ಯಾವುದೇ ಐಶ್ವರ್ಯ, ದುಡ್ಡು, ಆಸ್ತಿ ಯಾವುದು ಲೆಕ್ಕಕ್ಕೆ ಬರದೆ ತಾಯಿ ಮಗನಿಗೆ ಒಂದು ತುತ್ತು ಅನ್ನ ತಿನ್ನಿಸಿದಷ್ಟು ಸಂತೋಷ, ಮಗ ತಾಯಿಗೆ ಒಂದು ತುತ್ತು ಅನ್ನ ತಿನ್ನಿಸಿದಷ್ಟು ಸಂತೋಷ ಎಷ್ಟು ಆಗುತ್ತೋ ಅಷ್ಟು ಒಂದು ಅಭಿಮಾನಕ್ಕೋಸ್ಕರ ಇದು ಊಟ ಹಾಕ್ಸಿರೋದು ಅಷ್ಟೇ. ದೇಶ ಭಾಷೆ ಅಂತ ಬಂದರೆ ಕನ್ನಡಿಗರು ಯಾವಾಗಲೂ ಅದನ್ನು ಎಲ್ಲೂ ಬಿಟ್ಕೊಡಲ್ಲ. ಏನು ತೋರಿಸ್ಬೇಕೋ ಆ ತಾಯಿ ಪ್ರೀತಿನ ಕನ್ನಡಾಂಬೆಗೆ ಅದನ್ನು ತೋರಿಸಿದ್ದಾರೆ. ಜೈ ಕನ್ನಡಾಂಬೆ, ಜೈ ಭಾರತಾಂಬೆ. ಹಾಗೆ ಎಲ್ಲ ನನ್ನ ಸಹೋದರರಿಗೂ ನನ್ನ ಧನ್ಯವಾದಗಳು.